ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನನ್ನ ಆವಿಷ್ಕಾರ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇನ್ನೇನು ವ್ಲಾಗ್ ಬರಲ್ಲ, ಯಾಕೆ ಅಂತ ಹೇಳಿದರೆ ಸಾಗರದಲ್ಲಿ ಮಾರಿ ಜಾತ್ರೆ. ಸೊ ಮಾರಿ ಜಾತ್ರೆದೇ ಫುಲ್ಲು ಧಮಾಕೇದಾರ್ ವ್ಲಾಗ್ಗಳು ಬರ್ತಾ ಇರುತ್ತೆ. ಇವತ್ತು ನಾನು ಅಮ್ಯೂಸ್ಮೆಂಟ್ ಪಾರ್ಕಿಗೆ ಹೋಗಿದ್ದೆ. ಸೊ ಅಮ್ಯೂಸ್ಮೆಂಟ್ ಪಾರ್ಕಲ್ಲಿ ಏನೇನೆಲ್ಲ ಬಂದಿದೆ, ಯಾವ್ಯಾವೆಲ್ಲ ಹೊಸ ಹೊಸ ಆಟಗಳನ್ನು ಆಡ್ಬೋದು, ಎಲ್ಲದಕ್ಕೆ ಎಷ್ಟು ಪ್ರೈಸ್ ಇಟ್ಟಿದ್ದಾರೆ, ಸೊ ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಹೀಗೆ ನಾನು ಜಾತ್ರೆಯಲ್ಲಿ ತಿನ್ನೋದಕ್ಕೆ ಏನು ತುಂಬ ಚೆನ್ನಾಗಿದೆ, ಹಾಗೆ ಸ್ಟಾಲ್ಗಳಲ್ಲಿ ಯಾವುದು ತೊಗೊಂಡ್ರೆ ನಮಗೆ ನಿಜವಾಗ್ಲೂ ಒಳ್ಳೆ ಕ್ವಾಲಿಟಿದಿದೆ ಅಥವಾ ಪ್ರೈಸು ಕೈಗೆ ಎಟ್ಕೋ ಥರದ್ದಿದೆ, ಅದೆಲ್ಲವನ್ನು ತೋರಿಸ್ತಾ ಹೋಗ್ತೀನಿ. ಸೊ ಹೀಗಾಗಿ ನನ್ನ ಆವಿಷ್ಕಾರ ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕರ್ನಾಟಕದ ಯಾವುದೇ ಭಾಗದಲ್ಲಿದ್ದರೂ ಕೂಡ ಬರ್ಬೋದು ಅಂತ ಹೇಳಿದರೆ ಬೇರೆ ಕಡೆಯಿಂದನೂ ಕೂಡ ನಮ್ಮ ಸಾಗರದ ಮಾರಿ ಜಾತ್ರೆಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಬನ್ನಿ ಹಾಗಾದರೆ ಈ ಅಮ್ಯೂಸ್ಮೆಂಟ್ ಪಾರ್ಕಲ್ಲಿ ಏನೇನೆಲ್ಲ ಇದೆ, ಯಾವುದಕ್ಕೆಲ್ಲ ನಾವು ಕೂರ್ಬೋದು ಅಥವಾ ಯಾವುದಕ್ಕೆಲ್ಲ ಮಕ್ಕಳನ್ನು ಕೂರಿಸ್ಬೋದು, ಯಾವುದಕ್ಕೆಲ್ಲ ನಮ್ಮ ಸ್ವಲ್ಪ ಏಜ್ ಆದಂತಹ ತಂದೆ ತಾಯಿಯನ್ನು ಕೂರಿಸ್ಬೋದು ಅನ್ನೋದನ್ನು ಪ್ರತಿಯೊಂದನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಇದು ನೋಡ್ತಾ ಇದ್ದೀರಾ, ಮಕ್ಕಳಿಗೆ ಎಂಟ್ರೆನ್ಸಲ್ಲೇ ಇರುವಂಥದ್ದು ಬೈಕು, ಅದು ಕೂಡ 80 ರುಪೀಸು. ಇದಕ್ಕೆ ಏನಂತಾರೆ ಅಂತ ಗೊತ್ತಿಲ್ಲ, ಬಲೂನ್ ಥರ ಇರುತ್ತೆ, ಅದರಲ್ಲಿ ಮಕ್ಕಳು ಹತ್ತಿ ಹಾರಿ ಎಲ್ಲ ಮಾಡ್ಬೋದು. ಇದು ಕೂಡ 80 ರುಪೀಸು. ಇನ್ನು ಬಾವಿ ಒಳಗಡೆ ಓಡಿಸುವಂಥ ಕಾರು, ಬೈಕು ಇದೆಲ್ಲ, ಇದಂತೂ ಸೌಂಡು ಹೆವಿ ಇರುತ್ತೆ, ಬಟ್ ಸಖತ್ತಾಗಿರುತ್ತೆ ನೋಡೋದಕ್ಕೆ ಮಾತ್ರ, ಫುಲ್ಲು ಥ್ರಿಲ್ಲಿಂಗ್ ಆಗಿರುತ್ತೆ. 100 ರುಪೀಸ್ ಇದು. ಇನ್ನು ಇದು ಮಕ್ಕಳದ್ದು ಪುಟಾಣಿ ಡ್ಯಾನ್ಸಿಂಗ್ ಏನಂತಾರೆ ನಂಗೆ ಗೊತ್ತಿಲ್ಲ, ಖಂಡಿತ ಯಾವ್ದ್ಯಾವ್ದಕ್ಕೆ ಏನಂತಾರೆ ಅನ್ನೋದನ್ನು ಮಾತ್ರ ನಂಗೆ ಖಂಡಿತ ಕೇಳಬೇಡಿ, ಏನು ಹೆಸರು ಅನ್ನೋದನ್ನು ಗೊತ್ತಿಲ್ಲ. ಅದಕ್ಕೂ 100 ರುಪೀಸು. ಇನ್ನು ಅಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕಲ್ಲಿ ಕೂಡ ತುಂಬಾ ತಿನ್ನೋದಿರುತ್ತೆ. ನಂದು ಒಂದು ಸಜೆಷನ್ ಏನಂದರೆ ಖಂಡಿತ ಅಲ್ಲಿ ಏನೂ ತಿನ್ನಬೇಡಿ, ಯಾಕೆ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಧೂಳು, ಅಷ್ಟು ಧೂಳಂದರೆ ತುಂಬ ಧೂಳು ಬರುತ್ತೆ. ಸೊ ತಿನ್ನೋದೇನು ಬೇಡ. ಇನ್ನು ಈ ಥರದ ಟ್ರೈನು, 2 ಟ್ರೈನ್ ಇದೆ. ಮೊದಲಿಗೆ ಇದು ಸಿಗುವಂಥದ್ದು, ಇದು 100 ರುಪೀಸು. ಮಕ್ಕಳ ಜೊತೆಗೆ ದೊಡ್ಡವರು ಕೂಡ ಕೂರ್ಬೋದು, ಕೂತು ಮಕ್ಕಳ ಜೊತೆಗೂ ಕೂಡ ನಾವು ಎಂಜಾಯ್ ಮಾಡುವಂಥದ್ದು. ಈ ಟ್ರೈನಿಗೆ 100 ರುಪೀಸ್ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು, ಅಂದರೆ ನಮಗೇನು ಹೆದರಿಕೆ ಆಗಲ್ಲ. ಸೊ ಹೀಗಾಗಿ ಇದನ್ನು ಆಡ್ಬೋದು. ಇನ್ನು next giant wheel. Giant wheel ಎರಡಿದೆ, ಎರಡು ಕೂಡ ಸೇಮ್ ಸೈಜ್ದೆ ಅಂತ ಅಂದ್ಕೊಳ್ತೀನಿ, ದೊಡ್ಡದು ಸಣ್ಣದು ಅನ್ನೋದಿಲ್ಲ. ಸೊ ಇದು ಕೂಡ 100 ರುಪೀಸು. ಈ ಸತಿ ಪ್ರತಿಯೊಂದು ಆಟನೂ 100 ರೂಪಾಯಿ ಹಾಗೂ 150 ರೂಪಾಯಿದೇ ಇರೋದು. ಇದು ಅಷ್ಟೇ, ಡಿಸ್ಕೋ ಡ್ಯಾನ್ಸ್ ಏನೋ ಅಂತಾರೆ ಅದಕ್ಕೆ. ಸೊ ಇದು ಕೂಡ 100 ರುಪೀಸು. ಇದು ಅಷ್ಟೇ ಎರಡೋ ಮೂರೋ ಇದೆ. ಇನ್ನು ಏರೋಪ್ಲೇನ್ ಬಂದಿದೆ ಈ ಥರದ್ದು ಮಕ್ಕಳದ್ದು ಸುಮಾರಷ್ಟಿದೆ ಈ ಥರದ್ದು ಏರೋಪ್ಲೇನು. 80 ರುಪೀಸು. ಇದೂ ಕೂಡ ಚೆನ್ನಾಗಿದೆ. ನನಗೆ ಮೇಯ್ನಾಗಿ ಥ್ರಿಲ್ಲಿಂಗ್ ಅಂತ ಅನಿಸಿದ್ದು ಈ ಥರದ್ದೊಂದು ಉಲ್ಟಾ ಉಲ್ಟಾ ಆಗುವಂಥದ್ದು 3 ಆಟಗಳನ್ನು ಇಟ್ಟಿದ್ದಾರೆ, ಮೂರೋ ಎರಡೋ ಇದೆ. ಸೊ ಅವೆಲ್ಲವೂ ಕೂಡ ನಾನು ಅಥವಾ ನಿಮ್ಮಲ್ಲಿ ಹಲವರು ವಂಡರ್ಲಾದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ. ಸೊ ಸುಮಾರು ಕಡೆ ಯಾವಾಗಲೂ ಕೂಡ ಮಾರಿ ಜಾತ್ರೆಗೆ ಇದು ಒಂದು ಬರ್ತಾಯಿತ್ತು. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಒಂದು ಪ್ರತಿ ಸತಿನೂ ಬರ್ತಾಯಿತ್ತು. ಆದರೆ ಈ ಸತಿ ಇನ್ನೂ 2-3 ಹೊಸ ಹೊಸ ಆಟಗಳನ್ನು ಸೇರಿಸಿದ್ದಾರೆ. ಇದಂತೂ ಕೂಡ ಸಖತ್ತು ಥ್ರಿಲ್ಲಿಂಗ್ ಆಗಿದೆ. ಇನ್ನು ಇದೊಂದು, ಇದಕ್ಕೂ ಏನು ಹೇಳ್ತಾರೆ ಅಂತ ಖಂಡಿತ ನನಗೆ ಗೊತ್ತಿಲ್ಲ, ಕೇಳಬೇಡಿ ದಯವಿಟ್ಟು. ಸೊ ಇದು ಅಷ್ಟೇ ಏನೋ ಫುಲ್ಲು ರೊಟೇಟ್ ಆಗುತ್ತೆ ಆ್ಯಂಡ್ ದೋಣಿ ಥರ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗುತ್ತೆ. ಎಲ್ಲರೂ ಕೂರ್ಬೋದು ಅಂತ ನಾನು ಹೇಳೋದಿಲ್ಲ, ಯಾಕೆ ಅಂತ ಹೇಳಿದ್ರೆ ಯಾರಿಗೆ ಹೊಟ್ಟೆ ತೊಳಸುತ್ತೆ ಅಥವಾ ಯಾರಿಗೆ ತಲೆ ಸುತ್ತು ಬರುತ್ತೆ ಅಂಥವ್ರಂತೂ ಖಂಡಿತ ಇದರಲ್ಲೆಲ್ಲ ಕೂರಕ್ಕೆ ಹೋಗಲೇಬೇಡಿ. ಸೊ ಸೇಫ್ಟಿ ಪ್ರಶ್ನೆ ಬಂದರೆ I think ಜಾತ್ರೆ ಅಂತ ಕಡೆ ಸೇಫ್ಟಿ ಇಲ್ದಲೇ ಇಂಥ ಆಟಗಳನ್ನು ಅದು ಇಷ್ಟು ಕ್ರೌಡ್ ಇರುವಂಥ ಪ್ಲೇಸಲ್ಲಿ ಇಡಲ್ಲ. ಸೊ ಹೀಗಾಗಿ I think safety ಇರುತ್ತೆ, ಸೇಫ್ಟಿ ಇದ್ದೇ ಇರುತ್ತೆ. ಸೊ ಇನ್ನು ನಮ್ಮ ನಸೀಬ್ ಕೆಟ್ಟರೆ ಹೇಗಿರುತ್ತೆ ಗೊತ್ತಿರಲ್ಲ. ಸೊ ದೇವ್ರ ಮೇಲೆ ಭಾರ ಹಾಕಿ ಅಂತೂ ಕೂರಬಹುದು. ಇದೊಂದು ಈ ಆಟಕ್ಕೂ ಕೂಡ 130 ರೇಟ್ ಹೇಳಲಿಲ್ಲ. ಈ ಥರ ಟ್ವಿಸ್ಟ್ ಆಗುವಂಥದ್ದು ಮತ್ತು ರೊಟೇಟ್ ಆಗುವಂಥದ್ದು. ಆ್ಯಂಡ್ ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದು ಅಷ್ಟೇ ಮೇಲ್ಗಡೆ ಹೋಗ್ಬಿಟ್ಟು ಕೆಳಗಡೆ ಬರುತ್ತೆ. ಇದರಲ್ಲಿ ನಾನು ನಮ್ಮಮ್ಮ ಕೂತಿದ್ವಿ, ಇದೇನು ಹೆದರಿಕೆ ಆಗಲ್ಲ. ಇದು ಕೂಡ ಚೆನ್ನಾಗಿದೆ. ಈ 3 ಆಟಗಳಿಗೆ 130 ರೂಪಾಯಿ, ಉಳಿದೆಲ್ಲ ಆಟಗಳಿಗೆ 100 ರೂಪಾಯಿ ಇಟ್ಟಿದ್ದಾರೆ. ಸೊ ಈ ಸತಿ ಪ್ರತಿಯೊಂದು ಆಟಗಳು ಕೂಡ 100 ರೂಪಾಯಿ ಮೇಲೆ ಇರೋದು, ಮಿನಿಮಮ್ 100 ರೂಪಾಯಿ ಇದೆ, ಇನ್ನು 100 ರೂಪಾಯಿ ಮೇಲ್ಗಡೆನೇ ಇರೋದು. ಸೊ ಹೀಗಾಗಿ ಎಲ್ಲ ಆಟಗಳನ್ನು ಆಡೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು, ಮತ್ತು ಕಾಸ್ಟ್ಲಿ ಅಂತ ಕೂಡ ಅನ್ನಿಸ್ಬೋದು.
ಇನ್ನು ಅದರ ಪಕ್ಕದಲ್ಲಿರೋದು ಈ ಆಟ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಸೇಫಾಗಿದೆ ಅಂತ ಅನ್ನಿಸ್ತು. ಏಕೆ ಅಂತ ಹೇಳಿದ್ರೆ ಅದು ಒಳಗಡೆ ಹಾಕಿ ಒಂಥರ ಜೈಲ್ ಥರ ಬೋನ್ ಥರ ಮಾಡಿಬಿಡ್ತಾನೆ. ಫುಲ್ಲು ಒಂದು 20 ಜನ ಕೂರುವಂಥದ್ದು, 2 ರೋ ಇದೆ, 20 ಜನ ಕೂರುವಂಥ 2 ಬಾಕ್ಸ್ಗಳಿರುತ್ತೆ. ಆ ಎರಡೂ ಬಾಕ್ಸು ಫಸ್ಟಿಗೆ ದೋಣಿ ಥರ ಇದಾಗಿ ಈಗ ನೋಡ್ತಾ ಇರ್ಬೋದು, ತಲೆ ಕೆಳಗಾಗಿ ನಿಲ್ಲುವಂಥದ್ದು. ಸೊ ಹೀಗಾಗಿ ಇದೆಲ್ಲವನ್ನು ಕೂಡ ವಂಡರ್ಲಾದಲ್ಲಿ ನೋಡಿರ್ತೀರ, ಆಡಿರ್ತೀರ, ನಾನು ಕೂಡ ಆಡಿದ್ದೀನಿ ಇದೆಲ್ಲ. ಸೊ ಈಗ ನಮ್ಮ ಜಾತ್ರೆಗೆ ಬಂದಿದೆ ಇದು ಅನ್ನುವಂಥದ್ದು ಒಂದು ರೀತಿಯಲ್ಲಿ ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬಹುದು. ಸೊ ಹೀಗಾಗಿ ಎಲ್ಲರೂ ಕೂಡ ಹೋಗಿ ಎಂಜಾಯ್ ಮಾಡಿ. ಲೈಫಲ್ಲಿ ಈ ಥರದ್ದೆಲ್ಲ ಒಂಥರ ಆಡಬೇಕು, ಮತ್ತು ಓ ನಾನು ಕೂತಿದ್ದೆ ಅದರಲ್ಲಿ ಅಂತ ಹೇಳ್ಕೊಳ್ಳೋದಕ್ಕೆ ಒಂಥರ ಹೆಮ್ಮೆ ಅಂತ ಅನಿಸುತ್ತೆ ಅಲ್ವಾ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಆ ಲೈಟಿಂಗ್ಸ್ ಎಲ್ಲ ಹಾಕಿದಾಗ ಮತ್ತು ಒಬ್ರಿಗೊಬ್ರು ಕೂಗ್ತಾ ಇರಬೇಕಾದ್ರೇ ಭಯ ಬರೋಂಗೆ ಇದೆ. ನೋಡಿದರೆ ಹೆದರಿಕೆ ಆಗುತ್ತೆ ಆ್ಯಕ್ಚುಲಿ ಇದೆಲ್ಲ. ಒಳಗಡೆ ಹೋಗಿ ಕೂತ್ರೆ ನಾವು ಹೊರಗಡೆಯಿಂದ ನೋಡಿದಷ್ಟು ಭಯ ಅನಿಸಲ್ಲ. ಇನ್ನು ಮತ್ತು ಇದು ಕೂಡ ಈ ಥರ ತುಂಬ ಇದೆ ಆ್ಯಕ್ಚುಲಿ. ಡಿಸ್ಕೋ ಇದು ಏನೋ ಹೇಳ್ತಾರೆ ಇದಕ್ಕೆ. ಸೊ ಅದು ಅಷ್ಟೇ ಸುಮಾರಿದೆ, ಒಂದು 3-4 ಇದೆ ಈ ಥರದ್ರಲ್ಲೇ, ವೆರೈಟಿ ವೆರೈಟಿ ಇದೆ. ಸೊ ಒಂದು 3 ಇದೆ ಇದು. ಇನ್ನು ಇದು ಮಕ್ಕಳದ್ದು ಸಣ್ಣ ಸಣ್ಣ ಜೀಪ್ಗಳು ಎಲ್ಲ ಇಟ್ಟಿದ್ದಾರೆ. ಇದು ಕೂಡ ಸುಮಾರಷ್ಟು ಸಿಗುತ್ತೆ ನಿಮಗೆ, ಕಲರ್ಫುಲ್ಲಾಗಿರುತ್ತೆ ಮಕ್ಕಳಿಗೆ, ತುಂಬ ಚೆನ್ನಾಗಿದೆ. ಇದೆಲ್ಲ 80 ರುಪೀಸು, ಕೆಲವೊಂದಕ್ಕೆ ಮಾತ್ರ 50 ರುಪೀಸ್ ಇದೆ. ಇನ್ನು ಇದು ದೋಣಿ, ಇದು 100 ರುಪೀಸು. ದೋಣಿನೂ ಕೂಡ 2 ಇದೆ. ಆಮೇಲೆ ಇದೊಂದು ಸ್ಕೇರಿ ಹೌಸ್ ಅಂತ ಮಾಡಿದ್ದಾರೆ, ಭೂತ್ ಬಂಗ್ಲೆ. ಇದು 100 ರುಪೀಸು. ಒಳಗಡೆ ಏನಿದೆ ಏನೂ ಗೊತ್ತಿಲ್ಲ, ಚೆನ್ನಾಗಿರ್ಬೋದು, ಗೊತ್ತಿಲ್ಲ, ಮಾಲಲ್ಲೆಲ್ಲ ನೋಡಿರ್ತೇವೆ. ಸೊ ಸ್ಕೇರಿ ಹೌಸ್ ಅಂತ ಮಾಡಿದ್ದಾರೆ, ಇದು ಕೂಡ ಚೆನ್ನಾಗಿತ್ತು ನೋಡೋಕ್ಕೆ, ಹೊರಗಡೆಯಿಂದ ಅಂತೂ ಚೆನ್ನಾಗಿದೆ. ಇನ್ನು ಇದು ಟೊರೋ ಟೊರೋ ಅಂತನೋ ಏನೋ ಹೇಳ್ತಾ ಇದ್ವಿ, ಗೊತ್ತಿಲ್ಲ ಏನು ಹೇಳ್ತಾರೆ ಇದಕ್ಕೆ ಅಂತ. ಸೊ ಮೇಲೆ ಹೋಗುತ್ತೆ ಕೆಳಗೆ ಬರುತ್ತೆ, ಮೇಲೆ ಹೋಗುತ್ತೆ ಕೆಳಗೆ ಬರುತ್ತೆ ಇದು ಆ್ಯಕ್ಚುಲಿ. ಬರೀ ಈ ಥರ ಸುತ್ತದಷ್ಟೇ ಅಲ್ಲ, ನಾನು ಆಮೇಲೆ ನೋಡಿದೆ. ಸೊ ಮೇಲೆ ಹೋಗುತ್ತೆ ಕೆಳಗೆ ಬರುತ್ತೆ, ಮೇಲೆ ಹೋಗುತ್ತೆ ಕೆಳಗೆ ಬರುತ್ತೆ. ಇದು ಕೂಡ ಚೆನ್ನಾಗಿದೆ, ಇದಕ್ಕೂ 100 ರುಪೀಸು. ಇನ್ನು ಇದು ಸೆಕೆಂಡ್ ಜಾಯಿಂಟ್ ವೀಲು, 100 ರುಪೀಸೇ ಎಲ್ಲದು.
ನೀವು 7 ಓ ಕ್ಲಾಕಿಂದ 8:30 ಒಳಗೆ, ಅಂದರೆ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ ತುಂಬ ಕ್ರೌಡ್ ಆದಾಗ ಮಕ್ಕಳನ್ನ ಹಿಡಿಯೋದು ಕಷ್ಟ ಆಗ್ಬೋದು. ಸೊ 7 to 8:30 ತನಕ ಹೋದರೆ ಆಲ್ಮೋಸ್ಟು ಸ್ವಲ್ಪ ಫ್ರೀಯಾಗಿರುತ್ತೆ. ಇವತ್ತು ನಿನ್ನೆ ನೋಡ್ದಂಗೆ ತುಂಬಾ ಫ್ರೀಯಾಗಿತ್ತು. ಆಫ್ಟರ್ 8:30 ನೀವು ಕಾಲಿಡೋಕ್ಕಾಗಲ್ಲ, ಅಷ್ಟು ಹೆವಿ ಹೆವಿ ರಶ್ ಆಗೋಗುತ್ತೆ. ಇನ್ನಿದು ದೋಣಿ, ಇದಂತೂ ಎರಡಿದೆ, ಇದು ಎರಡಿದೆ, 100 ರುಪೀಸೇ ಟಿಕೆಟು. ಸಿಕ್ಕಾಪಟ್ಟೆ ಭಯ ಆಗುತ್ತೆ ನೋಡಿದ್ರೇ ಮಾತ್ರ. ಇದು ತುಂಬ ಹೊಟ್ಟೆ ತೊಳಸುತ್ತೆ ಇದು ಮಾತ್ರ, ಯಾಕೆಂದರೆ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಇದು ಮಾತ್ರ ಅದೆಲ್ಲ ಉಲ್ಟಾ ಆಗೋದಕ್ಕೆಲ್ಲದಕ್ಕಿಂತನೂ ಜಾಸ್ತಿ ಹೊಟ್ಟೆ ತೊಳಸ್ದಂಗೆ ಆಗುತ್ತೆ ಇದು. ಅದೊಂಥರ ಜಾತ್ರೆ ವೈಬೇ ಬೇರೆ. ಇದು ನೋಡಿ, ನಾನು ಹೇಳಿದ್ನಲ್ಲ ಡ್ಯಾನ್ಸಿಂಗ್ ಫ್ಲೋರು ಡಿಸ್ಕೋ ಇದು. ಅವನಂತೂ ಆರಾಮಾಗಿ ನಿಂತ್ಕೊಂಡಿರ್ತಾನೆ, ಎಷ್ಟು ಜೋರಾಗಿ ಸುತ್ತಿದ್ರೂ ಕೂಡ ಅವನಂತೂ ಅಲ್ಲಾಡಲ್ಲ, ಆಡಿಸ್ತಾ ಇರೋನು. ಇನ್ನು ಈ ಥರ ಟ್ರೈನು ಕೂಡ ಒಂದು ಫಸ್ಟಿಗೆ ಇಟ್ಟಿದ್ದಾರೆ, ಇನ್ನೊಂದು ಲಾಸ್ಟಿಗೆ ಎಂಡಲ್ಲಿ ಇಟ್ಟಿದ್ದಾರೆ. ಎಲ್ಲ 100 ರುಪೀಸೇ. ಆಮೇಲೆ ಅಕ್ವೇರಿಯಮ್ ಇದೇನೋ ಬಂದಿದೆ, ಒಳಗಡೆ ಏನಿದೆ ಅನ್ನೋದು ಗೊತ್ತಿಲ್ಲ. ಆಮೇಲೆ ತಿಂಡಿಗಳೆಲ್ಲ ಇರುತ್ತೆ, ನಾ ಹೇಳ್ದಂಗೆ ಟ್ವಿಸ್ಟರ್ಸು, ಪಾಪ್ಕಾರ್ನು, ಆಮೇಲೆ ಚಾಕ್ಲೇಟ್ಸು, ಚಾಕು ಲಾವಾ ಕೇಕು, ಸೊ ಅದೆಲ್ಲ ಇಟ್ಟಿದ್ದಾರೆ. ಬಟ್ ಅಲ್ಲಿ ತಿನ್ನೋದೆಷ್ಟು ಸೇಫ್ ಅಂತ ನನಗೆ ಗೊತ್ತಿಲ್ಲ. ಇನ್ನು ಇದು ಸಣ್ಣ ಮಕ್ಕಳದ್ದು ಆಟ ಆಡೋದು, ಕುದುರೆ, ಜಿರಾಫೆ, ಒಂಟೆ ಅದೆಲ್ಲ ಇರೋವಂಥದ್ದು. ಇದು 100 ರುಪೀಸು. ಮಕ್ಕಳದ್ದು ಮತ್ತು ಈ ಸತಿ ಆಟ ಆಡೋದು ನಿಮ್ಮೆಲ್ಲರಿಗೂ ಕೂಡ ರೇಟು ಹೈ ಅಂತ ಅನಿಸುತ್ತೆ. ಖಂಡಿತ ರೇಟ್ ಸ್ವಲ್ಪ ಹೈ ಆಯಿತು ಅಂತ ನನಗೂ ಅನ್ನಿಸ್ತು. ಇನ್ನು ಇದೆಲ್ಲ ನಾವು ಎಕ್ಸಿಬಿಷನ್ನಲ್ಲಿ ನೋಡಿರ್ತೀವಿ. ವಾಟರ್ ಒಳಗಡೆ ಒಂದು ಬೋಟ್ ಥರ, ಸಣ್ಣ ಬೋಟ್ ಥರ ಇಟ್ಟಿರ್ತಾರೆ ಮಕ್ಕಳದ್ದು, ಅದು ಅಷ್ಟೇ 80 to 100 rupees. ಈ ಥರ ಬಲೂನ್ಸ್ದಂತೂ ಒಂದು 4 ಇಟ್ಟಿದ್ದಾರೆ, ಎರಡೆರಡು ಒಂದೊಂದು ಕಡೆಗೆ. ಸೊ ಆ ಟ್ವಿಸ್ಟ್ ಆಗುವಂಥದ್ದು 3 4 ಬಿಟ್ಟು ಇನ್ನೆಲ್ಲದೂ ಎರಡೆರಡಿದೆ, ಇನ್ನೆಲ್ಲ ಎರಡೆರಡು ಇಟ್ಟಿದ್ದಾರೆ ಪೇರ್ ಆಟ. ಇದು ದೊಡ್ಡವ್ರ ಜೊತೆಗೆ ಈ ಟ್ರೈನು ಕೂಡ ಎರಡಿದೆ, 100 ರುಪೀಸ್ದೊಂದು, 80 ರುಪೀಸ್ದೊಂದು. ಒಂದು 100 ರುಪೀಸ್ದು ದೊಡ್ಡವರು ಕೂರ್ಬೋದು, ಇನ್ನು 80 ರುಪೀಸ್ದು ಮಕ್ಳಿಗೆ ಮಾತ್ರ. ಇದು ಜೀಪು 80 ರುಪೀಸು. ಇದು ಜೋಕಾಲಿ ತಿರುಗುತ್ತೆ ಫುಲ್ಲು ಸ್ಪೀಡಾಗಿ. ಇನ್ನು ಹೆಲಿಕಾಪ್ಟರ್ ಇಟ್ಟಿದ್ದಾರೆ, 80 ರುಪೀಸು ಸಣ್ಣ ಮಕ್ಕಳಿಗೆ. ಜೀಪ್ಗಳು ನಾನು ಹೇಳಿದ್ನಲ್ಲ, ಸೊ ಇದೆಲ್ಲ ತುಂಬ ಇಟ್ಟಿದ್ದಾರೆ. ಆಮೇಲೆ ರಿಯಲ್ ಆ್ಯನಿಮಲ್ಸ್ನ ತಂದುಬಿಟ್ಟು ಡಾಗ್ ಶೋ ಎಲ್ಲ ಮಾಡ್ತಾರೆ, ಅದಕ್ಕೂ 100 ರುಪೀಸ್ ಇಟ್ಟಿದ್ದಾರೆ. ಸೊ ಇದು ಇನ್ನೊಂದು ಟ್ರೈನ್ ನಾನು ಹೇಳಿದ್ದು, ಇದರಲ್ಲಿ ಬರೀ ಮಕ್ಕಳನ್ನ ಕೂರಿಸಿರ್ತಾರೆ, 80 ರುಪೀಸ್ ಇದಕ್ಕೆ.
ಇನ್ನೂ ದೋಸೆ ಸ್ಟಾಲು ಅಥವಾ ಪಾವ್ ಭಾಜಿದು ಅದೆಲ್ಲ ಬರೋದಿದೆ. ಇದು ಕೂಡ ನೀವು ಸುಮಾರು ಮಾಲ್ಗಳಲ್ಲಿ, ಎಕ್ಸಿಬಿಷನ್ನಲ್ಲಿ ನೋಡಿರ್ತೀರ. ನಾವೇ ಅಂದರೆ ಅದರಲ್ಲಿ ಹೋಗ್ತಾ ಇದ್ದೀವೇನೋ, ಆಡ್ತಾ ಇದ್ದೀವೇನೋ ಅಂತ ಅನಿಸುತ್ತಲ್ಲ, ಸೊ ಅದು. ಇನ್ನು ಇದೊಂದು ಮಾಡಿದ್ದಾರೆ, ಇದಕ್ಕೂ ಕೂಡ 100 ರುಪೀಸು. ಹಿಮಾಲಯನ್ ಆ್ಯನಿಮಲ್ಸ್ ಅಂತ, ಸೊ 100 ರುಪೀಸು. ಆಮೇಲೆ ಇದು ಬೈಕ್ ಶೋ, ಬೈಕ್ ಸ್ಟಂಟ್ಸ್ ಎಲ್ಲ ಮಾಡ್ತಾರಲ್ಲ, ಬೈಕ್ ಸ್ಟಂಟ್ ಶೋ, ಇದು ಕೂಡ 100 ರುಪೀಸು. ಇನ್ನು ನೀವು ರಿಂಗ್ ಹಾಕಿದರೆ ಆ ಒಂದು ರಿಂಗ್ ನೀವು ಹೋಗಿ ಬಿದ್ದಂಥ ವಸ್ತು ನಿಮ್ಮದಾಗತ್ತಲ್ಲ, ಸೊ ಆ ಥರದ ಆಟಗಳು ಇದೆ, ಅದು 100 ರುಪೀಸು. ಆಮೇಲೆ ಇವ್ರ ಜೊತೆಗೆ ಫೋಟೋ ತೆಗೆಸ್ಕೊಳ್ಳಿಕ್ಕೆ ಎಷ್ಟು ಅಂತ ನಾನು ಕೇಳಲಿಲ್ಲ. I think 20 to 30 rupees ಇರುತ್ತೆ ಒಂದು ಫೋಟೋಗೆ ಇದಿತ್ತು. ಸೊ ಇದಿಷ್ಟು ಅಮ್ಯೂಸ್ಮೆಂಟ್ ಪಾರ್ಕಲ್ಲಿ ಬಂದಿರುವಂಥ ಆಟಗಳು. ಇಲ್ಲಿ ತಿನ್ನಲಿಕ್ಕೆ ತಗೊಳ್ಳಿಕ್ಕೆ ಕೂಡ ಇದೆ, ಆದರೆ ಎಷ್ಟರ ಮಟ್ಟಿಗೆ ಸೇಫ್ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಧೂಳಿರೋದ್ರಿಂದ ಅಷ್ಟೇ. ಸೊ ಅಲ್ಲೂ ಕೂಡ ಯಾವುದೆಲ್ಲ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ ಫುಡ್ಡು, ತಿನ್ಬೋದು ಅನ್ನೋದನ್ನು ಕೂಡ ನಾನು ತೋರಿಸ್ತೇನೆ ನಿಮಗೆ ಮುಂದಿನ ವೀಡಿಯೋಗಳಲ್ಲಿ. ಸೊ ನಾನು ಮೊದಲೇ ಹೇಳ್ದಂಗೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.